ಎಸ್, ಇನ್ನು ಭಾರತದ ರಾಜಕೀಯದಲ್ಲಿ ಬಹಳ ಮುಖ್ಯವಾದ ದಿನ ಇದು. ಒಂದು ಕಡೆ ಇಡೀ ದೇಶದ ಕಣ್ಣು ಬಿಹಾರದ ಚುನಾವಣೆಯ ಫಲಿತಾಂಶದ ಮೇಲೆ ನೆಟ್ಟಿದೆ. Congressಗೂ ಇದು ಪ್ರತಿಷ್ಠೆಯ ಕಣ. ಆದ್ರೆ ಇವತ್ತು ಇನ್ನೊಂದು ದೊಡ್ಡ ವಿಶೇಷವೂ ಇದೆ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ. ಇಡೀ ದೇಶ ಮಕ್ಕಳ ದಿನಾಚರಣೆ ಆಚರಿಸ್ತಾ ಇದೆ. ಆದ್ರೆ ಇಂತಹ ಪ್ರಮುಖ ದಿನದಂದೇ Congressನ ಇಬ್ಬರು ದೊಡ್ಡ ನಾಯಕರು ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ವಾದ್ರಾ ದೇಶದಲ್ಲೇ ಇಲ್ಲ. ಇಬ್ರು ಖಾಸಗಿ ಪ್ರವಾಸ ಎಂದು ವಿದೇಶಕ್ಕೆ ಹಾರಿದ್ದಾರೆ. ಇದು ಈಗ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಎಲ್ಲಿ ಹೋದ್ರು ರಾಹುಲ್ ಪ್ರಿಯಾಂಕಾ ಎನ್ನೋ ಪ್ರಶ್ನೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಮಾಡ್ತಾ ಇದೆ. ಬಿಹಾರದ ಚುನಾವಣೆಯಲ್ಲಿ ರಾಹುಲ್ ಮತ್ತು ಪ್ರಿಯಾಂಕಾ ಇಬ್ರು ಕೂಡ ಪ್ರಚಾರವನ್ನ ಮಾಡಿದ್ರು. ಇವತ್ತು ಅದರ ಫಲಿತಾಂಶ ಕೂಡ ಬಿಡುಗಡೆಯಾಯಿತು. ಪಕ್ಷದ ಕಾರ್ಯಕರ್ತರು, ಗೆಲ್ಲುವ ಅಭ್ಯರ್ಥಿಗಳು ಎಲ್ಲರೂ ಟಿವಿ ಮುಂದೆ ಕುತ್ಕೊಂಡು ಟೆನ್ಷನ್ ನಲ್ಲಿ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಈಗ ಕೇವಲ ಸಂಸದರಲ್ಲ, ಅವರು ಲೋಕಸಭೆಯ ವಿರೋಧ ಪಕ್ಷದ ನಾಯಕರು. ಯಾಕಂದ್ರೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಕೂಡ ಕೇವಲ ಸಂಸದರಲ್ಲ, ಅವರು ಪಕ್ಷದ ಪ್ರಧಾನ ಕಾರ್ಯದರ್ಶಿಯವರು. ಇಂಥ ಜವಾಬ್ದಾರಿಯುತ ಸ್ಥಾನದಲ್ಲಿ ಇಟ್ಕೊಂಡು ಫಲಿತಾಂಶದ ದಿನವೇ ದೇಶದಲ್ಲಿ ಇಲ್ಲದಿರುವುದು ಕಾರ್ಯಕರ್ತರಿಗೆ ಯಾವ ಸಂದೇಶವನ್ನ ಕೊಡ್ತಾ ಇದ್ದಾರೆ? ಇಂತಹ ಸಮಯದಲ್ಲಿ ಇರಬೇಕಿತ್ತು ಅನ್ನೋದು ಕೆಲವರ ವಾದ. ಎಲೆಕ್ಷನ್ ಬಿಡಿ, ಪಕ್ಕಕ್ಕಿಡಿ, ಮುತ್ತನ ಮುತ್ತಾತನ ಜನ್ಮದಿನವಾದ್ರೂ ಮರ್ತು ಹೋದ್ರ ಹಾಗಿದ್ರೆ ಸರಿ, ಚುನಾವಣೆ ಫಲಿತಾಂಶ ಏನೋ ಬರುತ್ತೆ, ಆದ್ರೆ ಇವತ್ತಿನ ವಿಶೇಷ ಅದೊಂದೇ ಅಲ್ಲ. ಇವತ್ತು Congressನ ಮೂಲ ಪುರುಷ, ದೇಶದ ಮೊದಲ ಪ್ರಧಾನಿ ಸ್ವತಃ ರಾಹುಲ್ ಪ್ರಿಯಾಂಕಾ ಅವರ ಮುತ್ತಾತ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ. Congress ಪಕ್ಷದ ಇಡೀ ಪರಂಪರೆಯೇ ನೆಹರು ಅವರ ಹೆಸರಿನಲ್ಲಿ ನಿಂತಿದೆ. ಅಂತಹ ಜಯಂತಿಗೂ ಕೂಡ ಇವರು ಇವತ್ತು ದೇಶದಲ್ಲಿಲ್ಲ. ಇಂಥ ದಿನದಂದು ಅವರ ಕುಟುಂಬದ ಕುಡಿಗಳೇ ದೇಶದಲ್ಲಿ ಇಲ್ಲದಿರುವುದು, ದೆಹಲಿಯ ಶಾಂತಿವನಕ್ಕೆ ಹೋಗಿ ಒಂದು ಹೂವನ್ನ ಇಟ್ಟು ನಮಸ್ಕರಿಸಲು ಕೂಡ ಹಾಜರಿಲ್ಲದಿರುವುದು ನಿಜಕ್ಕೂ ಅಚ್ಚರಿ ಮೂಡಿಸಿದೆ. ಹಾಗಿದ್ರೆ ಬೇಕಂತಲೇ ವಿದೇಶಕ್ಕೆ ಹೋದ್ರ ರಾಹುಲ್ ಗಾಂಧಿ ಅನ್ನೋ ಪ್ರಶ್ನೆ ಕೂಡ ಉದ್ಭವಿಸ್ತಾ ಇದೆ. ಯಾಕಂದ್ರೆ ರಾಹುಲ್ ಗಾಂಧಿ ಲಂಡನ್ನಲ್ಲಿ ತಮ್ಮ ಸೊಸೆಯ ಪದವಿ ಪ್ರದಾನ ಸಮಾರಂಭಕ್ಕೆ ಹೋಗಿದ್ದಾರೆ, ಪ್ರಿಯಾಂಕಾ ನ್ಯೂಯಾರ್ಕ್ನಲ್ಲಿದ್ದಾರೆ ಅಂತ ಖಾಸಗಿ ಮೂಲಗಳಿಂದ ನಮಗೆ ಬಂದಂತ ಮಾಹಿತಿ. ಆದ್ರೆ ರಾಜಕೀಯದಲ್ಲಿ ಅದರಲ್ಲಿಯೂ ಕೂಡ ಉನ್ನತ ಸ್ಥಾನದಲ್ಲಿದ್ದಾಗ ಟೈಮಿಂಗ್ ಬಹಳ ಮುಖ್ಯವಾಗುತ್ತೆ. ಬಿಹಾರದ ಫಲಿತಾಂಶ ಮತ್ತು ನೆಹರು ಜಯಂತಿ ಎರಡು ಪ್ರಮುಖ ಘಟನೆಗಳು ಒಂದೇ ದಿನ ಬಂದಾಗ ನಾಯಕರು ವಿದೇಶದಲ್ಲಿರುವುದು ರಾಜಕೀಯವಾಗಿ ಒಂದು ದೊಡ್ಡ ಎಡವಟ್ಟು. ಇಂಥ ಅವಕಾಶವನ್ನ ಮಿಸ್ ಮಾಡ್ಕೊಂಡಿದ್ಯಾಕೆ ಅಂತ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೆಹರು ಅವರ ಪರಂಪರೆಯನ್ನ ಉಳಿಸಲು, ಅವರ ಬಗ್ಗೆ ಮಾತನಾಡಲು Congressನವರಿಗೆ ಒಂದು ಸುವರ್ಣ ಅವಕಾಶ ಇರುತ್ತೆ. ಆದ್ರೆ ನೆಹರು ಜಯಂತಿಯಂದೇ ಅವರ ಕುಟುಂಬದವರು ಖಾಸಗಿ ಕಾರಣಕ್ಕಾಗಿ ವಿದೇಶದಲ್ಲಿದ್ದಾರೆ ನೋಡಿ, ಅವರಿಗೆ ಅವರ ಮುತ್ತಾತನ ಮೇಲೆ ಗೌರವ ಇಲ್ಲ ಅಂತ ವಿರೋಧಿಗಳು ಈಗ ಟೀಕಿಸಲು ಇದಕ್ಕಿಂತ ದೊಡ್ಡ ಅಸ್ತ್ರ ಇನ್ನೇನು ಬೇಕು? ಈ ಗೈರು ಹಾಜರಿ Congress ಪಕ್ಷಕ್ಕೆ ರಾಜಕೀಯವಾಗಿ ದೊಡ್ಡ ಮುಜುಗರ ತಂದುಕೊಟ್ಟಿದೆ.